ನಮಸ್ತೆ. ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಇವತ್ತಿನ ದಿನ ಅತಿ ಮುಖ್ಯವಾಗಿರತಕ್ಕಂಥ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ, ತಿಳಿಸ್ಕೊಡ್ತೀನಿ. ಏನಪ್ಪ ಅದು ಅಂದರೆ, ಹಣ ವಾಪಸ್ ಬರದೇ ಇರೋದ್ರ ಬಗ್ಗೆ. ನೀವು ಕೊಟ್ಟಂಥ ಹಣ ವಾಪಸ್ ಯಾಕೆ ಬರ್ತಿಲ್ಲ, ಯಾಕೆ ಬರೋದಿಲ್ಲ ಅನ್ನೋದನ್ನು ತಿಳ್ಕೊಳ್ಳೋಣ. ನಮ್ಮ ಸ್ನೇಹ ಸಂಬಂಧ ಉಳಿಸ್ಕೊಳ್ಳೋದಕ್ಕೋಸ್ಕರನೋ, ಬಂಧು ಬಾಂಧವರು ಕಷ್ಟದಲ್ಲಿದ್ದಾಗ ಬಂಧುಗಳಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ ಇನ್ಯಾವುದೋ ಒಂದು ವ್ಯಾಮೋಹಕ್ಕೆ, ಅಂದರೆ ಬಡ್ಡಿ ಆಸೆಗೋ ಬಡ್ಡಿ ಬರ್ತದೆ ಅನ್ನೋ ಕಾರಣಕ್ಕೋ ನೀವು ಅಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡಿಕೊಂಡು ಉಳಿತಾಯ ಮಾಡಿರ್ತಕ್ಕಂಥ ಹಣವನ್ನು ನಿಮ್ಮ ಸ್ನೇಹಿತರಿರ್ಬೋದು, ಅಥವಾ ಯಾರು ವ್ಯಾಪಾರ ಮಾಡ್ತಿರ್ತಾರೆ ಅವ್ರಿಗಿರ್ಬೋದು, ಅಥವಾ ಯಾರಿಗೋ ಒಬ್ಬರಿಗೆ ದುಡ್ಡು ಕೊಟ್ಟಿರ್ತೀರ, ಅದು ವಾಪಸ್ ಬರಲ್ಲ. ಯಾವಾಗ ಬರಲ್ಲ ಅಂದರೆ, ನಿಮಗೆ ಯಾವಾಗ ಅವಶ್ಯಕತೆ ಇರುತ್ತೋ ಅವತ್ತಿನ ದಿನ ಅವರು ವಾಪಸ್ ನಿಮಗೆ ಕೊಡೋದಿಲ್ಲ, ಅಥವಾ ಹೇಳಿ ಟೈಮ್ ಕರೆಕ್ಟಾಗಿ ಅವ್ರು ಕೊಟ್ಟಿರಲ್ಲ ಕಾರಣಾಂತರಗಳಿಂದ, ಅದರಲ್ಲಿ ಅವ್ರಿಗೆ ಹಣ ಹೊಂದಾಣಿಕೆ ಆಗಿರೋದಿಲ್ಲ. ಆಗ ನೀವುಗಳು ಅವರಿಗೆ ಕೊಡ್ತಕ್ಕಂಥ ಶಾಪಗಳಿದಾವಲ್ಲ, ಬೈಗಳಿದಾವಲ್ಲ, ನೀವು ಬೈತಿರಲ್ಲ, ನೀವು ಹಾಕ್ತಿರಲ್ಲ ಶಾಪಗಳು, ಆ ಶಾಪಗಳ ಅರ್ಥನಾದದಿಂದನೇ ಅವರು ಆರ್ಥಿಕ ಸಮಸ್ಯೆಯಲ್ಲಿ ಇನ್ನೂ ಸಿಕ್ಕಾಕೊಳ್ತಾರೆ. ನೀನು ಉದ್ಧಾರ ಆಗೋದಿಲ್ಲ. ಸಾಮಾನ್ಯವಾಗಿ ಬೈಗಳೇನು, ನೀನು ಉದ್ಧಾರ ಆಗಲ್ಲ, ನೀನು ಮಠ ಮನೆ ಮಾರ್ಕೊಂಡು ಹೋಗ್ತೀಯ, ನೀನು ಇನ್ನೊಂದು ಮಾಡಿಕೊಡು, ಇನ್ನೊಂದು ಮತ್ತೊಂದು ಮಾಡಿಕೊಡು, ಏನಾದರೂ ಮಾಡಿಕೊಡು, ನನಗೆ ದುಡ್ಡು ಬೇಕು ಅಂತಂದು ಕೊಡೋವಾಗ ಚೆನ್ನಾಗಿ ನಗ್ನಗ್ತಾ ಕೊಟ್ಟಿರ್ತೀರ, ಕಾಫಿ ಕೊಟ್ಟು ತಿಂಡಿ ಕೊಟ್ಟು ದುಡ್ಡು ಕೊಟ್ಟು ಕಳಿಸ್ತೀರ. ನಿಮಗೆ ಬೇಕಂದಾಗ ಅವ್ರದ್ದು ಹಣ ವಾಪಸ್ ಕೊಟ್ಟಿರಲ್ಲ, ಕಾರಣಾಂತರಗಳಿರ್ಬೋದು, ಅದು ನಿಜವಾಗ್ಲೂ ಅವ್ರ ತೊಂದರೆ ಇರ್ಬೋದು, ಅಥವಾ ಏನೋ ಒಂದು ಕಾರಣಗಳಿಂದ ಅವ್ರು ಕೊಟ್ಟಿರಲ್ಲ. ಆವಾಗ ನೀವು ಸೌಮ್ಯವಾಗಿದ್ದಂಥವ್ರು ಕ್ರೌರ್ಯ ರೂಪಕ್ಕೆ ಹೋಗ್ತೀರಾ. ಅಂದರೆ ಬೈಗಳನ್ನು ಬೈಯೋದನ್ನ ಬೈತೀರಾ, ಬಾಯಿಗೆ ಬಂದಂಗೆ ಬೈತೀರಾ, ಹೆಂಗೆ ಸಿಕ್ಕಿದ್ರಂಗೆ ಬೈತೀರಾ, ರೋಡಲ್ಲಿ ಬೈತೀರಾ, ಯಾವ ದೇವಸ್ಥಾನಕ್ಕೆ ಹೋಗೋ ಅಲ್ಲಿ ಅವ್ನು ನನಗೆ ದುಡ್ಡು ಕೊಡ್ಬೇಕು, ಅವ್ನು ಉದ್ಧಾರ ಆಗಬಾರ್ದು, ನನಗೆ ಅವನ ಹತ್ರ ದುಡ್ಡು ಕೊಡಿಸು, ಉದ್ಧಾರ ಆಗಬಾರ್ದು, ಅವ್ನು ಉದ್ಧಾರ ಆಗಬಾರ್ದು, ಬಟ್ ಅವನ ಹತ್ರ ದುಡ್ಡು ಬೇಕು. ಈ ರೀತಿಯಾಗಿ ದೇವಸ್ಥಾನಗಳಲ್ಲೂ ಕೇಳ್ತೀರಾ, ಶಾಸ್ತ್ರಗಳ ಹತ್ರನೂ ಹೋಗ್ತೀರಾ, ಅಲ್ಲಿ ಕೇಳ್ತೀರಾ, ಎಲ್ಲರೂ ಎಲ್ಲೋ ಒಂದು ಕಡೆ ತಂತ್ರ ಮಂತ್ರ ಎಲ್ಲವನ್ನ ಉಪಯೋಗಿಸ್ತಾರೆ ಕೆಲವೊಂದು ಕಡೆ. ಇದೆಲ್ಲವನ್ನ ಮಾಡಿ ನಂಗೆ ಅವ್ನು ದುಡ್ಡು ಕೊಡ್ಬೇಕು, ಅವ್ನು ವಾಪಸ್ ಕೊಟ್ಬಿಟ್ರೆ ಸಾಕಮ್ಮ, ನಾನು ನಿಂಗೆ ಇಷ್ಟು ಕೊಟ್ಬಿಡ್ತೀನಿ, ಅವ್ನು ವಾಪಸ್ ಕೊಟ್ಟರೆ ನಾನು ಈ ದೇವ್ರಿಗೆ ಇಷ್ಟು ಉಂಡಿಗೆ ಹಾಕ್ತೀನಿ, ಅಥವಾ ಇದನ್ನು ನನಗೆ ಹಣವನ್ನು ವಾಪಸ್ ತಂದು ಕೊಡೋಂಗೆ ಮಾಡಿರಿ, ಅವನಿಂದ ದುಡ್ಡು ಬರ್ಬೇಕು ನಂಗೆ ವಾಪಸ್ ಕೊಡಿಸಿ. ಅವನೊಂದು 10,000 ಕೊಡಬೇಕಂದ್ರೆ ನೀವು ಆ 10,000 ವಾಪಸ್ ತೊಗೊಳೋದಕ್ಕೋಸ್ಕರ ಅಲ್ಲಿ ಇಲ್ಲಿ ಹೋಗಿ ಅದಕ್ಕಿಂತ ಹೆಚ್ಚಾಗಿ ಕೊಟ್ಟಿರ್ತೀರ, ಕೊಟ್ಬಿಟ್ಟಿರ್ತೀರ. ಅದು ಸಣ್ಣದಾಗಿ ಹೋಗ್ತಾ ಇರುತ್ತೆ, 500, 1000, 1,000 ಹಿಂಗೆ ಹೋಗ್ತಾ ಇರುತ್ತೆ, ಆಯಿತಾ. ಇದು ಮುಖ್ಯವಾಗಿ ಕಾರಣ ಏನಂದರೆ, ಅವನು ವಾಪಸ್ ಕೊಡದೇ ಇರೋದಕ್ಕೆ ಕಾರಣ ನೀವೇ. ಅವನು ಉದ್ಧಾರ ಆದರೆ ನಿಮಗೆ ದುಡ್ಡು ಬರುತ್ತೆ, ಅವನು ಉದ್ಧಾರ ಆಗಿಲ್ಲ ಅಂದರೆ ನಿಮ್ಗೆ ದುಡ್ಡು ಬರುತ್ತಾ? ಅವನು ಹಾಳಾಗೋದ್ರೆ, ಅಂದರೆ ನೀವು ದುಡ್ಡು ಕೊಟ್ಟಂಥ ವ್ಯಕ್ತಿ ಹಾಳಾದರೆ ನಿಮಗೆ ದುಡ್ಡು ಬರುತ್ತಾ? ಖಂಡಿತವಾಗ್ಲೂ ಬರೋದಿಲ್ಲ. ಒಂದು ವೇಳೆ ಇಷ್ಟೆಲ್ಲ ಆದ ನಂತರ ನೀವಿಷ್ಟೆಲ್ಲ ಮಾಡಿದಾಗ್ಲೂ ಅವನು ಯಾರು ನಿಮ್ಗೆ ಹಣವನ್ನು ಕೊಡಬೇಕು, ಯಾವ ವ್ಯಕ್ತಿಗಳು ಕೊಡಬೇಕು, ಆ ವ್ಯಕ್ತಿಗಳು ಆ ಕಷ್ಟದ ಪರಿಸ್ಥಿತಿಯಿಂದ ಹೊರಗಡೆ ಬಂದು ಎಲ್ಲೋ ಅವರು ಯಾವುದೋ ಒಂದು ದೇವರು ದಿಂಡ್ರು ಗೊತ್ತಿರೋರ ಹತ್ರನೋ ಗೊತ್ತಿಲ್ಲದಿರೋ ಹತ್ರನೋ ಹೋಗಿ ತಂತ್ರ ಮುಖಾಂತರವಾಗೋ ಯಾವುದೋ ಒಂದು ಮುಖಾಂತರವಾಗಿ ಅವನಿಗಿರ್ತಕ್ಕಂಥ ಆ ನೆಗೆಟಿವಿಟಿನ ತೆಗೆದುಬಿಟ್ಟು ಅವನು ಹಣವನ್ನು ಒಂದು ವೇಳೆ ವಾಪಸ್ ಕೊಟ್ಟ ನಿಮಗೆ ಕೊಟ್ಬಿಡ್ತಾನೆ. ಕೊಟ್ಟ ನಂತರ ಏನಾಗುತ್ತೆ, ಅವನು ಕೊಟ್ಟಂತ ಋಣ ನೀವು ಕೊಟ್ಟು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡ, ಅವ್ನು ನಿಮ್ಗೆ ವಾಪಸ್ ಕೊಟ್ಟ, ಋಣ ಕಟ್ಟು, ಹಣದ ಋಣ ಹೋಯ್ತು. ಆದ್ರೆ ನೀವು ಕೊಟ್ಟಂತ ಶಾಪಗಳಿದಾವಲ್ಲ, ಅದ್ರ ಋಣ ಹೆಂಗ್ ಕಟ್ಟಾಗುತ್ತೆ? ಅದು ಹೆಂಗಾಗುತ್ತೆ? ನೀವು ಹಾಕಿದ್ದ ಆರ್ತನಾದಗಳು, ಶಾಪಗಳು ಅವೆಲ್ಲ ಎಲ್ಲೋಗ್ತವೆ? ಅದೆಲ್ಲ ವಾಪಸ್ ನಿಮ್ಗೆ ಬರುತ್ತೆ. ಯಾವುದೋ ಒಂದು ಮುಖಾಂತರವಾಗಿ, ಯಾವುದೋ ಒಂದು ರೂಪದಲ್ಲಿ ನೀವು ಹಾಕ್ತಕ್ಕಂಥ ಶಾಪಗಳು ನಿಮಗೆ ವಾಪಸ್ ತಟ್ಟುತ್ತೆ. ಎಲ್ಲಿವರೆಗೂ ಅವನ ಋಣ ನಿಮಗೆ ಕೊಟ್ಟಾದ ನಂತರ ಅದರ ನೆಗೆಟಿವಿಟಿ ಎನರ್ಜಿ ನಿಮಗೆ ಹೊಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಖಂಡಿತವಾಗ್ಲೂ ಅವನ ಪರಿಸ್ಥಿತಿ, ಅವನೇನು ಅನುಭವಿಸ್ದ ಅದರ 10ರಷ್ಟು ಪರಿಸ್ಥಿತಿಯನ್ನ ನೀವು ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಹಣ ಕೊಟ್ಟು ನೋಡಿ ಅಂತ ಹೇಳ್ತಾರಲ್ಲ, ಹಣ ಕೊಡೋದಕ್ಕೂ ಮುಂಚೆ ಇದನ್ನ ಯೋಚನೆ ಮಾಡಿ. ನಾನು ಅವನಿಗೆ ದುಡ್ಡು ಕೊಟ್ಟ ನಂತರ, ನಾನು ಅವನಿಗೆ ಕೊಡುವಾಗ ಅವನ ಪರಿಸ್ಥಿತಿ ಚೆನ್ನಾಗಿರ್ಬೇಕು, ಅವ್ನು ಚೆನ್ನಾಗಿದ್ದು ನನಗೆ ದುಡ್ಡು ವಾಪಸ್ ಕೊಡಬೇಕು ಅಂತಂತ ಕೇಳ್ಕೊಳ್ಳಿ. ಯಾವತ್ತೇ ಆಗಲಿ ಸಾಲಗಾರ ಹಾಳಾದ್ರೆ ನಿಮ್ಗೆ ಹಣ ವಾಪಸ್ ಬರಲ್ಲ. ನಿಮ್ಮ ಹಣ ಬರಬೇಕಂದ್ರೆ ಸಾಲಗಾರ ಉದ್ಧಾರ ಆಗಬೇಕು, ಆಗಲೇ ನಿಮ್ಮ ಹಣ ನಿಮಗೆ ವಾಪಸ್ ಬರುತ್ತೆ. ಸಾಲ ಕೊಡೋದಕ್ಕೂ ಮುಂಚೆ ಯೋಚನೆ ಮಾಡಿ, 1000 ಸಲ ಯೋಚನೆ ಮಾಡಿ ಸಾಲವನ್ನು ಕೊಡಿ. ಸಾಲ ಇನ್ನೊಂದು ಏನಂತಂದ್ರೆ, 10,000 ಕೇಳ್ದವ್ನಿಗೆ ಅವ್ನಿಗೆ 1,000 ಕೊಟ್ಬಿಟ್ಟು ಕೈ ಮುಗಿದ್ಬಿಡಿ, ದುಡ್ಡು ಕೊಡೋಕ್ಕೆ ಹೋಗ್ಬೇಡಿ. ಹೆಲ್ಪ್ ಮಾಡ್ಬೇಕಾ ಅದು ಮಾಡ್ಬಿಟ್ಟು ಬಿಟ್ಬಿಡಿ. ಆದರೆ ದುಡ್ಡು ಕೊಟ್ಟ ನಂತರ ಇದೆಯಲ್ಲ, ಕೊಟ್ಟಾದ್ಮೇಲೆ, ಸಾಲವಾಗಿ ಕೊಟ್ಟಾದ್ಮೇಲೆ ಅದನ್ನು ವಾಪಸ್ ತಗೋಬೇಕಾದ್ರೆ ನೀವು ಅವನಿಗೆ ಬೈಯೋದು. ಕೊಡಬೇಕಾದ್ರೆ ಎಲ್ಲ ಚೆನ್ನಾಗಿರುತ್ತೆ, ಕಾಫಿ ತಿಂಡಿ ಎಲ್ಲವನ್ನ ಕೊಟ್ಟು ದುಡ್ಡು ಕೊಟ್ಟು ಕಳಿಸ್ತೀರ. ಅವನು ದುಡ್ಡು ಇಸ್ಕೋಬೇಕಾದ್ರೆ ಅವನು ಚೆನ್ನಾಗಿರ್ತಾನೆ, ಅಣ್ಣ ಅಪ್ಪ ಅಕ್ಕ ಅಮ್ಮ ಎಲ್ಲ ಅನ್ಕೊಂಡು ಸಂತೋಷವಾಗಿ ದುಡ್ಡು ಇಸ್ಕೊಂಡು ಹೋಗ್ತಾನೆ. ಕಾಲಾನುಕ್ರಮೇಣ ವಾಪಸ್ ಕೊಡಬೇಕಾದ್ರೆ ಅದು ವಿಧಿ ಬರಹ, ಅವನ ಹಣೆ ಬರಹ ಚೆನ್ನಾಗಿಲ್ಲ, ಅವ್ನಿಗೇನೋ ಬಿಸ್ನೆಸ್ ಲಾಸ್ ಆಯ್ತು, ಏನೋ ಒಂದಾಗಿ ಅವನ ಆರ್ಥಿಕ ಸಂಕಷ್ಟದಲ್ಲಿ ಇದ್ದಾಗ ನೀವು ಅವನ ಆರ್ಥಿಕ ಸಂಕಷ್ಟದಲ್ಲಿ ಇದ್ದಾನೆ ಅಂತ ಗೊತ್ತಾಗಿ ನಿಮ್ಮ ಹಣ ಎಲ್ಲಿ ಮುಳುಗೋಗುತ್ತೋ, ನನ್ನ ಹಣ ವಾಪಸ್ಸೇ ಬರೋದಿಲ್ಲೇನೋ ಅಂತೇಳಿ ಹೋಗಿ ಅವನ ಕುತ್ತಿಗೆ ಮೇಲೆ ಕೂತ್ಕೊಳ್ತೀರ. ನಿಜವಾಗ್ಲೂ ಆ ಸಮಯದಲ್ಲಿ ಅವನಿಗೆ ಬೇಕಿರೋದೇನು ಗೊತ್ತಾ? ಧೈರ್ಯ. ನಿಮ್ಮ ಸಾಲಗಾರನಿಗೆ ನೀವು ಕೊಡಬೇಕಾಗಿರೋದು ಮನೋಧೈರ್ಯ, ಮನೋಸ್ಥೈರ್ಯ. ಆಗಿದ್ದಾಯ್ತು, ಏನೋ ಬಿಸ್ನೆಸ್ ಲಾಸ್ ಆಗಿದೆ, ಹೋಗ್ಲಿ ಬಿಡು ಬಿಡು, ದೇವರಿದ್ದಾನೆ, ಚೆನ್ನಾಗಿ ಮಾಡ್ತಾನೆ, ನೀನು ಉದ್ಧಾರ ಆಗ್ತೀಯಾ, ನಿಜವಾಗ್ಲೂ ಉದ್ಧಾರ ಆಗ್ತೀಯಾ, ಎಲ್ಲ ಋಣನೂ ನೀನು ತೀರಿಸ್ತೀಯಾ ಅಂತ ಹೇಳ್ಬಿಟ್ಟು ಅವ್ನಿಗೊಂದು ಮೆಚ್ಚುಗೆಯನ್ನ ಅಥವಾ ಈ ರೀತಿಯಾದಂಥ ಪಾಸಿಟಿವ್ನೆಸ್ನ ಅವನು ಕೊಡಿ. ಅವನು ನಿಮ್ಮ ಹತ್ರ ದುಡ್ಡು ಕೇಳಲ್ಲ. ಆಗ ಅವನೇ ಅಯ್ಯೋ ನಾನು ಅವ್ರಿಗೆ ದುಡ್ಡು ಕೊಡಬೇಕಿದ್ರೂ ಸಹ ಅವರು ನನ್ನ ಬಗ್ಗೆ ನನ್ನ ಪರವಾಗಿ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು, ಸಪೋರ್ಟ್ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಅವನ ಮನಸ್ಸಲ್ಲೇ ಹುಟ್ಟುತ್ತೆ ನಿಮ್ಗೆ ವಾಪಸ್ ದುಡ್ಡು ಕೊಡಬೇಕು ಅಂತ. ಆಗ ಅವನು ಏನೋ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ನಿಮ್ಮ ಹಣನ ನಿಮಗೆ ಹಿಂತಿರುಗಿಸ್ತಾನೆ. ಇನ್ನು ಕೆಲವ್ರು ಇರ್ತಾರೆ, ದುಡ್ಡು ಇಸ್ಕೊಂಡ್ಬಿಟ್ಟು ಸಾಲದಲ್ಲೇ ಜೀವನ, ದುಡ್ಡು ಇಸ್ಕೊಂಡ್ಬಿಟ್ಟು ವಾಪಸ್ ಕೊಡೋದಿಲ್ಲ. ಅವನ ಹತ್ರ ಹಣ ಇರುತ್ತೆ, ಅಂತಸ್ತಿರುತ್ತೆ, ಎಲ್ಲ ಇರುತ್ತೆ, ಆದರೂ ಅವನು ವಾಪಸ್ ಕೊಡೋದಿಲ್ಲ. ಅದಕ್ಕೆ ಬೇರೆ ಆದಂಥ ಪರಿಹಾರ ಮಾರ್ಗಗಳಿದ್ದಾವೆ, ಅದನ್ನು ಹೇಳ್ತೀನಿ. ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕಳಿಸಿ. ಇನ್ನು ಮುಂದೆ ಸಾಲ ಕೊಡಬೇಕಾದ್ರೆ ಮೊದಲು ತಿಳ್ಕೊಳ್ಳಿ, ಬೈಯೋದನ್ನು ಬಿಡಬೇಕು ಅಷ್ಟೇ. ಧನ್ಯವಾದಗಳು.